ಪ್ರಿಯ ವಿದ್ಯಾರ್ಥಿಗಳೇ, Economics Study Circle ಪ್ರಸ್ತುತಪಡಿಸುವ ದ್ವಿತೀಯ ಪಿ ಯು ಸಿ ತರಗತಿಗಳಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಅರ್ಥಶಾಸ್ತ್ರ ವಿಷಯದ ಭಾಗ ಬಿ, ದ್ವಿತೀಯ ಪಿ ಯು ಸಿಗೆ ಬರುವಂಥ ಅರ್ಥಶಾಸ್ತ್ರ ವಿಷಯದ ಭಾಗ ಬಿ ಸಮಗ್ರ ಅರ್ಥಶಾಸ್ತ್ರದ ವಿಭಾಗದ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಅರ್ಥಶಾಸ್ತ್ರದ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಒಂದು ವಾಕ್ಯ ಅಥವಾ ಪದದಲ್ಲಿ ಉತ್ತರಿಸಿ ಅಂದ್ರೆ ಈ ಒಂದು ವಿಭಾಗದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಒಟ್ಟಾರೆಯಾಗಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಆರು ಅಧ್ಯಾಯಗಳದಾವು. ಒಟ್ಟು ಆರು ಅಧ್ಯಾಯದಲ್ಲಿ ಒಂದು ಅಂಕದ ಈ ಒಂದು ವಾಕ್ಯ ಪದದಲ್ಲಿನ ಉತ್ತರಿಸುವ ಪ್ರಶ್ನೆಗಳು ನಲವತ್ತೇಳಿದಾವು. ಆ ಎಲ್ಲ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸಲಿದ್ದೇನೆ. ಈ ವಿಡಿಯೋದಿಂದ ನಿಮಗೆ ಒಂದೇ ಕಡೆ ಎಲ್ಲ ಪ್ರಶ್ನೋತ್ತರಗಳು ಸಿಗ್ತಾವು. ಪರೀಕ್ಷೆಯ ಅವಧಿಯಲ್ಲಿ ಎಲ್ಲ ಪ್ರಶ್ನೆಗಳನ್ನು ಮನನ ಮಾಡಿಕೊಳ್ಳಲಿಕ್ಕೆ ನಿಮಗೆ ಸುಲಭ ಆಗ್ತತಿ ಮತ್ತು ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯಕ ಆಗ್ತತಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತೇನೆ. ವಿದ್ಯಾರ್ಥಿಗಳೇ, ಅಧ್ಯಾಯ ಒಂದು ಪರಿಚಯ. ಈ ಅಧ್ಯಾಯದಲ್ಲಿ ಬರುವ ಪ್ರಶ್ನೆಗಳನ್ನು ಮೊದಲನೇದಾಗಿ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಆರ್ಥಿಕ ಏಜೆಂಟರುಗಳೆಂದರೆ ಯಾರು? ಉತ್ತರ, ಅನುಭೋಗಿಗಳು, ಉತ್ಪಾದಕರು ಮತ್ತು ಸರ್ಕಾರ, ನಿಗಮಗಳು, ಬ್ಯಾಂಕುಗಳು ಇತ್ಯಾದಿಗಳನ್ನು ಆರ್ಥಿಕ ಏಜೆಂಟರುಗಳು ಎನ್ನುತ್ತಾರೆ. ಎರಡನೇ ಪ್ರಶ್ನೆ, ಆಡಮ್ ಸ್ಮಿತ್ ರವರ ಪ್ರಸಿದ್ಧ ಕೃತಿಯನ್ನು ಹೆಸರಿಸಿ. ಉತ್ತರ, ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ. ಸೆವೆಂಟೀನ್ ಸೆವೆಂಟಿ ಸಿಕ್ಸ್ ಒಳಗೆ ಈ ಒಂದು ಕೃತಿಯನ್ನು ಆಡಮ್ ಸ್ಮಿತ್ ರವರು ಬರೀತಾರ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಕೂಲಿಯ ದರ ಎಂದರೆ ಏನೆಂದು ಅರ್ಥೈಸುವಿರಿ? ಸರಿಯಾದಂತಹ ಉತ್ತರ, ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆಯೋ ಅದನ್ನೇ ಕೂಲಿಯ ದರ ಎಂದು ಕರೆಯಲಾಗುತ್ತದೆ. ನಾಲ್ಕನೇ ಪ್ರಶ್ನೆ, ರಫ್ತುಗಳ ಅರ್ಥ ನೀಡಿ. ಉತ್ತರ, ಸ್ವದೇಶವು ಜಗತ್ತಿನ ಇತರೆ ದೇ ರಾಷ್ಟ್ರಗಳಿಗೆ ಸರಕುಗಳನ್ನು ಮಾರುವುದನ್ನು ರಫ್ತುಗಳು ಎನ್ನುತ್ತಾರೆ. ಐದನೇ ಪ್ರಶ್ನೆ, ಆಮದುಗಳ ಅರ್ಥವನ್ನು ಬರೆಯಿರಿ. ಒಂದು ದೇಶ ಜಗತ್ತಿನ ಇತರೆ ದೇಶಗಳಿಂದ ಸರಕುಗಳನ್ನು ಖರೀದಿಸುವುದನ್ನು ಆಮದುಗಳು ಎನ್ನುತ್ತಾರೆ. ಇನ್ನು ಅಧ್ಯಾಯ ಎರಡು, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಈ ಅಧ್ಯಾಯ ಬಹಳ ಮುಖ್ಯವಾದಂಥದ್ದು. ಈ ಅಧ್ಯಾಯದಿಂದ ಹೆಚ್ಚು ಪ್ರಶ್ನೆಗಳು ಬರ್ತಾವು ಅಂತ ಹೇಳ್ಬೋದು. ಇದರಲ್ಲಿ ಬರುವಂತಹ ಒಂದು ವಾಕ್ಯ ಪದದಲ್ಲಿ ಉತ್ತರಿಸಿ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಮೊದಲನೇ ಪ್ರಶ್ನೆ, ಅಂತಿಮ ಸರಕುಗಳೆಂದರೆ ಏನೆಂದು ಅರ್ಥೈಸುವಿರಿ? ಉತ್ತರ, ಅಂತಿಮ ಬಳಕೆಯ ಉದ್ದೇಶಗಳನ್ನು ಯಾವುದೇ ರೂಪಾಂತರ ಅಥವಾ ಇತರ ಹಂತಗಳ ಮೂಲಕ ಹಾದು ಹೋಗದೆ ಇರುವ ಒಂದು ಸರಕನ್ನು ಅಂತಿಮ ಸರಕುಗಳು ಎನ್ನುತ್ತೇವೆ.
ಎರಡನೇ ಪ್ರಶ್ನೆ, ಸವಕಳಿ ಎಂದರೇನು? ಉತ್ತರ, ಬಂಡವಾಳದ ನಿಯಮಿತ ಸವಕಲು ಹರಕಲಿಗೆ ಅವಕಾಶ ಮಾಡಿಕೊಡುವುದಕ್ಕಾಗಿ ಒಟ್ಟು ಹೂಡಿಕೆಯ ಮೌಲ್ಯದಿಂದ ಕಳೆದಿದ್ದನ್ನು ಸವಕಳಿ ಎನ್ನುತ್ತೇವೆ. ಮೂರನೇ ಪ್ರಶ್ನೆ, ನಿವ್ವಳ ಮೌಲ್ಯವರ್ಧನೆಯನ್ನು ಹೇಗೆ ಪಡೆಯುವಿರಿ? ಉತ್ತರ, ಒಟ್ಟು ಮೌಲ್ಯವರ್ಧನೆಯಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಬರುವುದೇ ನಿವ್ವಳ ಮೌಲ್ಯವರ್ಧನೆಯಾಗಿರುತ್ತದೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ತಪಶೀಲು ಪಟ್ಟಿಯ ಅರ್ಥ ತಿಳಿಸಿ. ಉತ್ತರ, ಒಂದು ಉದ್ಯಮ ಘಟಕದ ಮಾರಾಟವಾಗದೇ ಉಳಿದ ಸಿದ್ಧ ಸರಕುಗಳು, ಅರೆ ಸಿದ್ಧಪಡಿಸಿದ ಸರಕುಗಳು ಅಥವಾ ಒಂದು ವರ್ಷದಿಂದ ಮುಂದಿನ ವರ್ಷಕ್ಕೆ ನಿರ್ವಹಣೆ ಮಾಡುವ ವಸ್ತುಗಳನ್ನು ತಪಶೀಲು ಪಟ್ಟಿ ಎನ್ನುತ್ತೇವೆ. ನೆಕ್ಸ್ಟ್ ಐದನೇದು, ಒಟ್ಟು ವಿದೇಶಿ ಉತ್ಪನ್ನದ ಅರ್ಥ ನೀಡಿ. ಸರಿಯಾದಂಥ ಉತ್ತರ, ಒಂದು ದೇಶದ ಒಂದು ವರ್ಷದಲ್ಲಿ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ಒಟ್ಟು ದೇಶೀಯ ಉತ್ಪನ್ನ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ ಆರು, G N P at market price ಅನ್ನು ವಿ ವಿಸ್ತರಿಸಿ. G N P at M P ಅಂತಂದ್ರೆ ಅದನ್ನು G G N P at market price ಅಂತ ಕರಿತೇವೆ. ಉತ್ತರ, gross national product at market price. ಕನ್ನಡದಲ್ಲಿ ಮಾರುಕಟ್ಟೆ ಬೆಲೆಯಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನ. ನೋಡ್ರಿ, ಇದನ್ನು ಕನ್ನಡ ಮತ್ತು ಇಂಗ್ಲೀಷ್ನಾಗ ಎರಡೂ ಉತ್ತರ ಕೊಟ್ಟೇನಿ. ವಿದ್ಯಾರ್ಥಿಗಳು ನಿಮ್ಗೆ ಯಾವ್ದು ಅನುಕೂಲ ಆಗ್ತದೆ ಅದನ್ನು ಬರಿಬಹುದು, ಹೌದಾ? ಆದ್ರೆ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳು ಇಂಗ್ಲೀಷ್ನಾಗ ಬರ್ಯಾಕೆ ಹೋಗಿ ಕೆಲವೊಂದಿಷ್ಟು ಸಾರಿ ಸ್ಪೆಲ್ಲಿಂಗ್ಗಳನ್ನು ತಪ್ಪು ಮಾಡ್ಕೋತೀರಿ. ನಿಮಗೆ ಕಂಫರ್ಟೇಬಲ್ ಇಲ್ಲ ಅಂತಂದ್ರೆ ಅದನ್ನು ಕನ್ನಡದಲ್ಲಿ ವಿಸ್ತರಿಸಿದ್ರೂ ನಡೀತತಿ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು, ತೆರಿಗೇತರ ಪಾವತಿಗೆ ಯಾವುದಾದರೂ ಒಂದು ಉದಾಹರಣೆ ನೀಡಿ. ಉತ್ತರ, ದಂಡ ಮತ್ತು ಶುಲ್ಕ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು, ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಹೇಗೆ ಪಡೆಯುತ್ತೇವೆ? ಉತ್ತರ, ವೈಯಕ್ತಿಕ ವರಮಾನದಲ್ಲಿ ಜನರು ಪಾವತಿಸಿದ ವೈಯಕ್ತಿಕ ತೆರಿಗೆ ಮತ್ತು ತೆರಿಗೇತರ ಪಾವತಿಗಳನ್ನು ಕಳೆಯುವ ಮೂಲಕ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಪಡೆಯುತ್ತೇವೆ. ಮುಂದಿನ ಪ್ರಶ್ನೆ, ಜಿ ಡಿ ಪಿ ಅನಪ್ರಸರಣಕ ಎಂದರೇನು? ಉತ್ತರ, ನೈಜ ಜಿ ಡಿ ಪಿ ಮತ್ತು ನಾಮಮಾತ್ರದ ಜಿ ಡಿ ಪಿಯ ಅನುಪಾತವನ್ನು ಜಿ ಡಿ ಪಿಯ ಅನಪ್ರಸರಣಕ ಡಿಫ್ಲೇಟರ್ ಎನ್ನುತ್ತಾರೆ.
ಹತ್ತನೇ ಪ್ರಶ್ನೆ, ಸಿ ಪಿ ಐಯನ್ನು ವಿತ್ತ ವಿಸ್ತರಿಸಿ. ಸಿ ಪಿ ಐ ಬಗ್ಗೆ ಈಗಾಗಲೇ ನಿಮಗೆ ಪ್ರಥಮ ಪಿ ಯು ಸಿ ಒಳಗೆ ಸೂಚ್ಯಾಂಕದಲ್ಲಿ ಬಂದತಿ. ಅದ ಅದೇ ಒಂದು ಮುಂದುವರೆದ ಸಿಲೆಬಸ್ ನಿಮಗೆ ಸೆಕೆಂಡ್ ಪಿ ಯು ಸಿನಾಗ ಐತಿ ನೋಡಿರಿ. ಸಿ ಪಿ ಐಯನ್ನು ವಿಸ್ತರಿಸಿ ಅಂತಂದ್ರೆ ಉತ್ತರ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಕನ್ನಡದಲ್ಲಿ ಗ್ರಾಹಕ ಬೆಲೆ ಸೂಚ್ಯಾಂಕ. ಇನ್ನು ಮುಂದಿನ ಅಧ್ಯಾಯ ಆ ಮೂರನೇ ಅಧ್ಯಾಯ ಹಣ ಮತ್ತು ಬ್ಯಾಂಕುಗಳ ವ್ಯವಹಾರ ಅಥವಾ ಹಣ ಮತ್ತು ಬ್ಯಾಂಕಿಂಗ್ ಅಂತ ಮೂರನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು, ಅದು ಒಂದು ವಾಕ್ಯ ಅಥವಾ ಪದದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ. ಮೊದಲನೇದು, ವಸ್ತು ವಿನಿಮಯ ಪದ್ಧತಿಯನ್ನು ಏನೆಂದು ಅರ್ಥೈಸುವಿರಿ? ಸರಿಯಾದಂಥ ಉತ್ತರ, ಹಣದ ಸಹಾಯವಿಲ್ಲದೆ ವಸ್ತುಗಳನ್ನು ವಸ್ತುಗಳಿಗೆ ನೇರವಾಗಿ ವಿನಿಮಯಿಸಿಕೊಳ್ಳುವ ಪದ್ಧತಿಗೆ ವಸ್ತು ವಿನಿಮಯ ಪದ್ಧತಿ ಎನ್ನುತ್ತೇವೆ. ಎರಡನೇ ಪ್ರಶ್ನೆ, ಹಣದ ಅರ್ಥವನ್ನು ನೀಡಿ. ಉತ್ತರ, ವಿನಿಮಯ ಸಾಧನ ಮತ್ತು ಮೌಲ್ಯಮಾಪನ ಸಾಧನವಾಗಿ ಕಾರ್ಯನಿರ್ವಹಿಸುವ ಸಾರ್ವತ್ರಿಕವಾಗಿ ಮನ್ನಿಸಲ್ಪಡುವ ಯಾವುದೇ ವಸ್ತುವನ್ನು ಹಣ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಡಿಜಿಟಲ್ ವ್ಯವಹಾರಗಳಿಗೆ ಯಾವುದಾದರೂ ಒಂದು ಉದಾಹರಣೆ ನೀಡಿ. ಸರಿಯಾದಂತಹ ಉತ್ತರ ಮೊದಲನೇದು ಇ ವ್ಯಾಲೆಟ್. ಇ ವ್ಯಾಲೆಟ್ ಒಳಗೆ ಯಾವ್ಯಾವ್ದು ಬರ್ತಾವು ನೋಡೋದಾದ್ರೆ ನಾವು ದಿನನಿತ್ಯ ಬಳಸುವಂಥ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಪೇಟಿಎಮ್ ಆಗಿರ್ಬೋದು, ಇವೆಲ್ಲ ಇ ವ್ಯಾಲೆಟ್ನಲ್ಲಿ ಬರುವಂತಹವುಗಳು. ಇನ್ನು ಎರಡನೇದು ಜನ್ಧನ್, ಮೂರನೇದು ರಾಷ್ಟ್ರೀಯ ಹಣಕಾಸು ಸ್ವಿಚ್. ಇವು ಮೂರು ಡಿಜಿಟಲ್ ವ್ಯವಹಾರಗಳಿಗೆ ಬಳಸುವಂಥದ್ದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೆದ್ರು ನಿಮಗೆ ಅಂಕಗಳು ಸಿಗ್ತಾವು. ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾರತದ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕು ಯಾವುದು? ಉತ್ತರ ಭಾರತೀಯ reserve bank, R B I, ಅಥವಾ ನೀವು ಇಂಗ್ಲೀಷ್ನಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತಲೂ ಬರಿಬಹುದು. ಹೌದಾ? ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಬರೆದ್ರು ನಿಮಗೆ ಮಾರ್ಕ್ಸ್ ಸಿಗ್ತೈತಿ, ಆರ್ ಬಿ ಐ ಅಂತ ಅಷ್ಟೇ ಬರೆದ್ರೂ ಮಾರ್ಕ್ಸ್ ಸಿಗ್ತೈತಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬರೆದ್ರು. ಆರ್ ಬಿ ಐಯನ್ನು ಸಂಪೂರ್ಣವಾಗಿ ಬರ್ದಿರೋದನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ, ವಿಸ್ತರಿಸಿ ಬರ್ದಿರೋದು. ಭಾರತದ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವಂಥ ಬ್ಯಾಂಕ್ ಯಾವುದು ಅಂತಂದರೆ R B I, Reserve Bank of India. ಇನ್ನು ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಬ್ಯಾಂಕು ದರ ಎಂದರೇನು? ಉತ್ತರ, ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಒದಗಿಸುವ ಸಾಲದ ಮೇಲೆ ವಿಧಿಸುವ ಬಡ್ಡಿಯ ದರವನ್ನು ಬ್ಯಾಂಕು ದರ ಎನ್ನುತ್ತೇವೆ. ಇನ್ನು ಮುಂದಿನ ಪ್ರಶ್ನೆ, ಹಣದ ಚಲಾವಣೆಯ ವೇಗ ಎಂದರೇನು? ಉತ್ತರ, ನಿರ್ದಿಷ್ಟ ಸಮಯದಲ್ಲಿ ಹಣದ ಒಂದು ಘಟಕವು ಎಷ್ಟು ಬಾರಿ ಚಲಾವಣೆಯಾಗಿದೆ ಅಥವಾ ಕೈಗಳನ್ನು ಬದಲಾಯಿಸುತ್ತದೆ ಎಂಬುದನ್ನು ಹಣದ ಚಲಾವಣೆಯ ವೇಗ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಅಧಿಕ ಬಡ್ಡಿ ದರಗಳಲ್ಲಿ ಹಣದ ಬೇಡಿಕೆಯ ಮೇಲಿನ ಪರಿಣಾಮವೇನು? ಉತ್ತರ, ಅಧಿಕ ಬಡ್ಡಿ ದರದಲ್ಲಿ ಹಣದ ಬೇಡಿಕೆ ಕುಗ್ಗುತ್ತದೆ. ನೋಡ್ರಿ, ಇಲ್ಲಿ ಉತ್ತರ ನೀವು ಜಸ್ಟ್ ಕುಗ್ಗುತ್ತದೆ ಅಂತ ಬರೆದ್ರೂ ನಿಮಗೆ ಅಂಕಗಳು ಬರ್ತಾವು. ಅಧಿಕ ಬಡ್ಡಿ ದರದಲ್ಲಿ ಹಣದ ಬೇಡಿಕೆ ಮೇಲೆ ಏನು ಪರಿಣಾಮ ಆಕತಿ? ಹಣದ ಬೇಡಿಕೆ ಕುಗ್ಗುತ್ತದೆ. ಎಸ್, ಮುಂದಿನ ಪ್ರಶ್ನೆ, ವಾಯ್ದೆ ಠೇವಣಿ ಎಂದರೇನು? ಉತ್ತರ, ಪರಿಪಕ್ವತೆಗೆ ನಿಶ್ಚಿತ ಕಾಲಾವಧಿಯನ್ನು ಹೊಂದಿರುವ ಠೇವಣಿಗಳನ್ನು ವಾಯ್ದೆ ಠೇವಣಿಗಳು ಅಥವಾ ನಿಶ್ಚಿತ ಠೇವಣಿಗಳು ಎಂದು ಕರೆಯುತ್ತೇವೆ. ಎಸ್, ಮುಂದಿನ ಪ್ರಶ್ನೆ, ಪಿಯಟ್ ಹಣ ಎಂದರೇನು? ಉತ್ತರ, ಕರೆನ್ಸಿ ನೋಟುಗಳು ಮತ್ತು ನಾಣ್ಯಗಳು ಪಿಯಟ್ ಹಣ ಎಂದು ಕರೆಯುತ್ತೇವೆ. ಪಿಯಟ್ ಹಣಕ್ಕೆ ಬೆಳ್ಳಿ ಅಥವಾ ಬಂಗಾರದ ನಾಣ್ಯಗಳಂತೆ ಆಂತರಿಕ ಮೌಲ್ಯಗಳಿರುವುದಿಲ್ಲ, ಆದರೂ ಇದು ಸರ್ವರಿಂದಲೂ ಮನ್ನಿಸಲ್ಪಟ್ಟಿದೆ. ನೆಕ್ಸ್ಟ್, ಅಧಿಕ ಶಕ್ತಿಯ ಹಣದ ಅರ್ಥವನ್ನು ಬರೆಯಿರಿ. ಉತ್ತರ, ಕೇಂದ್ರ ಬ್ಯಾಂಕ್ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ ಮುದ್ರಿಸಿ ಚಲಾವಣೆಗೆ ತರುವ ಹಣವನ್ನು ಸಾರ್ವಜನಿಕರು ಅಥವಾ ವಾಣಿಜ್ಯ ಬ್ಯಾಂಕುಗಳು ಹೊಂದಿದ್ದು ಸಾಲ ನಿರ್ಮಾಣದ ಆಧಾರವಾಗಿ ಕಾರ್ಯನಿರ್ವಹಿಸುವುದರಿಂದ ಇದನ್ನು ಅಧಿಕ ಶಕ್ತಿಯ ಹಣ ಎನ್ನುವರು. ಇನ್ನು ಮೂರನೇ ಅಧ್ಯಾಯದ ಮುಗೀತು. ಮೂರನೇ ಅಧ್ಯಾಯದ ಪ್ರಶ್ನೆಗಳು ಬಹಳಷ್ಟು ಸುಲಭವಾಗದವು, ಎಲ್ಲ ಪ್ರಶ್ನೆಗಳನ್ನು ನೀವು ಅರ್ಥ ಮಾಡ್ಕೋಬಹುದು. ಇನ್ನು ನಾಲ್ಕನೇ ಅಧ್ಯಾಯವನ್ನು ನೋಡೋಣ. ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗ ನಿರ್ಧಾರ. ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಒಂದು ವಾಕ್ಯ ಪದದಲ್ಲಿ ಉತ್ತರಿಸಿ ಪ್ರಶ್ನೋತ್ತರಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಈ ಪ್ರಶ್ನೆಗಳನ್ನು ನೋಡೋಣ. ಎಸ್, ಮೊದಲನೇ ಪ್ರಶ್ನೆ, ಸೀಮಾಂತ ಅನುಭೋಗ ಪ್ರವೃತ್ತಿಯು ಬ್ರಾಕೆಟ್ನಾಗ M P C M P C ಅಂದ್ರೆ ಸೀಮಾಂತ ಅನುಭೋಗ ಪ್ರವೃತ್ತಿ, ಮಾರ್ಜಿನಲ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್ ಅಂತೇವೆ ಇಂಗ್ಲೀಷ್ನಾಗ. ಅದನ್ನು ಶಾರ್ಟ್ ಫಾರ್ಮ್ನಾಗ ಎಂ ಪಿ ಸಿ. ಸೂತ್ರವನ್ನು ಬರೆಯಿರಿ. ಉತ್ತರ, M P C equal to delta C divided by delta Y. ಈ ಥರನೂ ನಾವು ಹೇಳ್ಬೋದು, ಅಥವಾ M P C equal to change in C divided by change in Y ಅಂತ ಹೇಳ್ಬೋದು. Change in C due to the change in Y ಅಂಥೇಳಿ ಸೂತ್ರದಲ್ಲಿ ನಮಗೆ ಬರ್ತೈತಿ. ಇಲ್ಲಿ ನೀವು ಸೀಮಾಂತ ಅನುಭೋಗ ಪ್ರವೃತ್ತಿಯ ಸೂತ್ರ ಅಂತಂದ್ರೆ ನೆನ್ಪಿಟ್ಕೋಬೇಕು ಯಾವಾಗೂ M P C equal to change in C divided by change in Y. ಹಾಗಿದ್ರೆ ನಾವು ನೋಡಬೇಕು ಈ ಸೂತ್ರದಲ್ಲಿ ಇರುವಂತಹ ಇಂಡಿಕೇಟರ್ಸ್ ಯಾವ್ಯಾವುದು. ಈಗಾಗಲೇ ಪ್ರಶ್ನೆಯಲ್ಲಿ ಕೇಳ್ದಂಗೆ ಎಂ ಪಿ ಸಿ ಅಂತಂದ್ರೆ ಸೀಮಾಂತ ಅನುಭೋಗ ಪ್ರವೃತ್ತಿ, ಚೇಂಜ್ ಇನ್ ಸಿ ಅಥವಾ ಡೆಲ್ಟಾ ಸಿ ಅಂದ್ರೆ ಅನುಭೋಗದಲ್ಲಿನ ಬದಲಾವಣೆ, ಚೇಂಜ್ ಇನ್ ವೈ ಅಥವಾ ಡೆಲ್ಟಾ ವೈ ಅಂದ್ರೆ ಆದಾಯದಲ್ಲಿನ ಬದಲಾವಣೆ. ಈ ಇದು ನಿಮಗೆ ನೆನಪಿರಬೇಕು, ಅಂದ್ರೆ ನಿಮಗೆ ಬೇರೆ ಪ್ರಶ್ನೆಗಳನ್ನು ಉತ್ತರಿಸುವಾಗ ಅನುಕೂಲ ಆಗ್ತತಿ.
ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ, M P C U equal to zero, M P C equal to zero ಇದನ್ನು ಏನೆಂದು ಅರ್ಥೈಸುವಿರಿ? ಹೌದಾ, M P C equal to zero ಏನೆಂದು ಅರ್ಥೈಸುವಿರಿ ಅಂದ್ರೆ ಉತ್ತರ, ಆದಾಯದಲ್ಲಿನ ಬದಲಾವಣೆಯು ಅನುಭೋಗದಲ್ಲಿ ಯಾವುದೇ ಬದಲಾವಣೆಗೆ ಕಾರಣವಾಗದಿದ್ದರೆ ಅದನ್ನು M P C equal to zero ಎನ್ನುತ್ತೇವೆ. ನೋಡ್ರಿ, ನಮ್ಮ ಆದಾಯದಲ್ಲಿ ಆಗುವಂತಹ ಬದಲಾವಣೆಯಿಂದಾಗಿ ಅನುಭೋಗದಲ್ಲಿ ಏನೂ ಬದಲಾವಣೆ ಆಗಲಿಲ್ಲ ಅಂದ್ರೆ ಅದಕ್ಕೇನಂತೇವಿ? M P C equal to zero ಅಂಥೇಳಿ ಕರಿತೇವೆ. ಇನ್ನು ಮೂರನೇ ಪ್ರಶ್ನೆ, ಸಮಗ್ರ ಬೇಡಿಕೆಯ ಮೇಲೆ ಪ್ರಭಾವ ಬೀರುವ ಎರಡು ಕೋಶೀಯ ಚಲಕಗಳನ್ನು ಹೆಸರಿಸಿ. ಉತ್ತರ, ಮೊದಲನೇದು ತೆರಿಗೆ, ಸರ್ಕಾರದ ವೆಚ್ಚ, ಬಡ್ಡಿಯ ದರ. ಹೌದಾ? ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪೂರ್ಣೋದ್ಯೋಗ ಮಟ್ಟದ ಆದಾಯ ಅರ್ಥವನ್ನು ಬರೆಯಿರಿ. ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಸಂಪೂರ್ಣವಾಗಿ ಬಳಕೆಯಾದ ಮಟ್ಟದಲ್ಲಿನ ಆದಾಯವು ಪೂರ್ಣೋದ್ಯೋಗ ಮಟ್ಟದಲ್ಲಿನ ಆದಾಯವಾಗಿದೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕೊರತೆಯ ಬೇಡಿಕೆಯ ಅರ್ಥವನ್ನು ನೀಡಿ. ಉತ್ತರ, ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಕಡಿಮೆ ಇದ್ದರೆ ಅದನ್ನು ಕೊರತೆಯ ಬೇಡಿಕೆ ಎನ್ನುತ್ತೇವೆ. ನೆಕ್ಸ್ಟ್ ಅಧ್ಯಾಯ ಐದು, ಸರ್ಕಾರ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಈ ಅಧ್ಯಾಯದಲ್ಲಿ ಬರುವಂತಹ ಒಂದು ವಾಕ್ಯ ಅಥವಾ ಪದದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈಗ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಮುಂಗಡ ಪತ್ರ ಎಂದರೇನು? ಉತ್ತರ, ಮುಂಬರುವ ವರ್ಷದ ಸರ್ಕಾರದ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚಗಳ ಪಟ್ಟಿಯನ್ನು ಮುಂಗಡ ಪತ್ರ ಎನ್ನುತ್ತೇವೆ. ಇನ್ನು ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಬಟ್ಟೆ, ಕಾರುಗಳು ಮತ್ತು ಆಹಾರ ಪದಾರ್ಥಗಳು ಯಾವ ಸರಕುಗಳಿಗೆ ಉದಾಹರಣೆಗಳಾಗಿವೆ? ಸರಿಯಾದಂಥ ಉತ್ತರ ಖಾಸಗಿ ಸರಕುಗಳು. ಇನ್ನು ಮುಂದಿನ ಪ್ರಶ್ನೆ, ಸಾರ್ವಜನಿಕ ಉತ್ಪಾದನೆಯ ಅರ್ಥ ತಿಳಿಸಿ. ಸಾರ್ವಜನಿಕ ಉತ್ಪಾದನೆಯ ಅರ್ಥ ತಿಳಿಸಿ. ಉತ್ತರ, ಸರಕುಗಳು ನೇರವಾಗಿ ಸರ್ಕಾರದಿಂದ ಉತ್ಪಾದಿಸಲ್ಪಟ್ಟು ಪೂರೈಸಿದರೆ ಅದನ್ನು ಸಾರ್ವಜನಿಕ ಉತ್ಪಾದನೆ ಎನ್ನುತ್ತೇವೆ. ನೆಕ್ಸ್ಟು ನಾಲ್ಕನೇದು, ಕಂದಾಯ ಸ್ವೀಕೃತಿಗಳಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ, ವೈಯಕ್ತಿಕ ಆದಾಯ ತೆರಿಗೆ, ಸಂಪತ್ತಿನ ತೆರಿಗೆ, ಕಾರ್ಪೊರೇಷನ್ ತೆರಿಗೆ, ಆಮದು ರಫ್ತು ತೆರಿಗೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಪುರೋಗಾಮಿ ತೆರಿಗೆಯ ಅರ್ಥ ನೀಡಿ. ಉತ್ತರ, ತೆರಿಗೆಗೊಳಪಡುವ ಆದಾಯ ಹೆಚ್ಚಿದಂತೆ ತೆರಿಗೆಯ ದರ ಹೆಚ್ಚಾಗುವ ತೆರಿಗೆ ಪದ್ಧತಿಯನ್ನು ಪುರೋಗಾಮಿ ತೆರಿಗೆ ಪದ್ಧತಿ ಎನ್ನುತ್ತೇವೆ. ಇಂಗ್ಲೀಷ್ನಾಗ ಪ್ರೋಗ್ರೆಸಿವ್ ಅಂತಾರ, ಇಲ್ಲಿ ಪುರೋಗಾಮಿ ಅಂದ್ರೆ ತೆರಿಗೆಗೆ ಒಳಪಡುವಂಥ ಆದಾಯ ಎಷ್ಟು ಹೆಚ್ಚಾಗ್ತತೋ ಅದೇ ದರದಲ್ಲಿ ಏನು ಅಂತಂದ್ರೆ ತೆರಿಗೆಯ ದರವು ಹೆಚ್ಚಾತು ಅಂತಂದ್ರೆ ಆ ಪದ್ಧತಿಯನ್ನು ಏನಂತೇವಿ? ಪುರೋಗಾಮಿ ತೆರಿಗೆ ಪದ್ಧತಿ ಅಂಥೇಳಿ ಕರಿತೇವೆ.
ಮುಂದಿನ ಪ್ರಶ್ನೆ ಆರನೇದು, ಬಂಡವಾಳ ವೆಚ್ಚಕ್ಕೆ ಒಂದು ಉದಾಹರಣೆ ಕೊಡಿ. ಉತ್ತರ, ಒಂದನೇದು ಭೂಸ್ವಾಧೀನ, ಎರಡನೇದು ಕಟ್ಟಡ, ಮೂರನೇದು ಯಂತ್ರಗಳು, ನಾಲ್ಕನೇದು ಸಲಕರಣೆಗಳು ಮುಂತಾದವುಗಳ ಮೇಲೆ ಮಾಡುವಂತಹ ವೆಚ್ಚವನ್ನು ಬಂಡವಾಳ ವೆಚ್ಚ ಅಂಥೇಳಿ ಕರಿತೇವೆ. ಇನ್ನು ಏಳನೇ ಪ್ರಶ್ನೆ, ಪ್ರಾಥಮಿಕ ಕೊರತೆ ಎಂದರೇನು? ಉತ್ತರ, ಸರ್ಕಾರದ ಕೋಶೀಯ ಕೊರತೆಯಲ್ಲಿ ಸಾರ್ವಜನಿಕ ಸಾಲದ ಮೇಲಿನ ಬಡ್ಡಿಯನ್ನು ಕಳೆದರೆ ಉಳಿಯುವುದನ್ನು ಪ್ರಾಥಮಿಕ ಕೊರತೆ ಎನ್ನುತ್ತೇವೆ. ಎಸ್, ಪ್ರಾಥಮಿಕ ಕೊರತೆಯ ಸೂತ್ರ, ಪ್ರಾಥಮಿಕ ಕೊರತೆ ಈಕ್ವಲ್ ಟು ಒಟ್ಟು ಕೋಶೀಯ ಕೊರತೆ ಮೈನಸ್ ನಿವ್ವಳ ಬಡ್ಡಿ ಪಾವತಿಗಳು. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ವಿವೇಚನಾಯುಕ್ತ ಕೋಶೀಯ ನೀತಿಯನ್ನು ಏನೆಂದು ಅರ್ಥೈಸುವಿರಿ? ಸರಿಯಾದಂತಹ ಉತ್ತರ, ಆರ್ಥಿಕತೆಯನ್ನು ಸ್ಥಿರಗೊಳಿಸಲು ಸರ್ಕಾರ ಉದ್ದೇಶಪೂರ್ವಕ ಕ್ರಮಗಳನ್ನು ವಿವೇಚನಾಯುಕ್ತ ಕೋಶೀಯ ನೀತಿ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕ್ವೆಶನ್, ಪ್ರಶ್ನೆ ಸಂಖ್ಯೆ ಒಂಬತ್ತು, F R B M A F R B M A ಯನ್ನು ವಿಸ್ತರಿಸಿ. ವಿದ್ಯಾರ್ಥಿಗಳೇ ನೋಡಿ, ಉತ್ತರ ಕೋಶೀಯ ಹೊಣೆಗಾರಿಕೆ ಮತ್ತು ಮುಂಗಡ ಪತ್ರ ನಿರ್ವಹಣೆ ಕಾಯ್ದೆ ಎರಡು ಸಾವಿರದ ಮೂರು. ಅದನ್ನು ಇಂಗ್ಲೀಷ್ನಾಗ Fiscal Responsibility and Budget Management Act two thousand three ಅಂತ ಹೇಳ್ತಾರೆ. ಇದು ಕೂಡ ಒಂದು ವಿಸ್ತರಿಸುವಂತಹ ಒಂದು ಪ್ರಶ್ನೆ. ಕೊಟ್ಟಿರುವಂಥ ಅಬ್ರಿವೇಷನನ್ನು ನೀವು ವಿಸ್ತರಿಸಿ ಬರಿಬೇಕು. ನಿಮಗೆ ಯಾವ ಲ್ಯಾಂಗ್ವೇಜ್ ಈಸಿ ಆಕೈತಲ್ಲ ಅದರೊಳಗೆ ಬ ಬರೆದ್ರೆ ನಿಮಗೆ ಸಂಪೂರ್ಣವಾದಂಥ ಉತ್ತರ ಸಿಗ್ತೈತಿ, ಮಾರ್ಕ್ಸ್ಗಳು ಸಿಗ್ತಾವು. ಇನ್ನು ಮುಂದಿನ ಪ್ರಶ್ನೆ G S T G S ಟಿಯನ್ನು ವಿಸ್ತರಿಸಿ. ಉತ್ತರ, ಸರಕು ಮತ್ತು ಸೇವೆಗಳ ಮೇಲಿನ ತೆರಿಗೆ, ಇಂಗ್ಲೀಷ್ನಾಗ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳ್ತೇವೆ. ಮುಂದಿನದಾಗಿ ಆರನೇ ಅಧ್ಯಾಯ ಮತ್ತು ಕೊನೆಯ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದ ಕೊನೆಯ ಅಧ್ಯಾಯ ಮುಕ್ತ ಆರ್ಥಿಕತೆ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಇದರಲ್ಲಿ ಬರುವಂಥ ಒಂದು ವಾಕ್ಯ ಅಥವಾ ಪದದಲ್ಲಿ ಉತ್ತರಿಸಿ ಪ್ರಶ್ನೆಗಳು. ಈ ಪ್ರಶ್ನೆಗಳು ಕೂಡ ಪ್ರತಿ ಪ್ರಶ್ನೆಗೆ ಒಂದು ಅಂಕಗಳಿವೆ. ಈ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮುಕ್ತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ? ಸರಿಯಾದಂತಹ ಉತ್ತರ, ಜಗತ್ತಿನ ಇತರೆ ರಾಷ್ಟ್ರಗಳೊಂದಿಗೆ ಸರಕು ಮತ್ತು ಸೇವೆಗಳ ಹಾಗೂ ಹಣಕಾಸು ಸಂಬಂಧಿ ಆರ್ಥಿಕ ವ್ಯವಹಾರ ಸಂಬಂಧವನ್ನು ಹೊಂದಿರುವ ಅರ್ಥವ್ಯವಸ್ಥೆಯನ್ನು ಮುಕ್ತ ಅರ್ಥವ್ಯವಸ್ಥೆ ಎನ್ನುತ್ತೇವೆ. ಇನ್ನು ಮುಂದಿನ ಪ್ರಶ್ನೆ, ವಿದೇಶಿ ವಿನಿಮಯ ದರ ಎಂದರೇನು?
ಉತ್ತರ, ಒಂದು ದೇಶದ ಹಣವನ್ನು ಇನ್ನೊಂದು ದೇಶದ ಹಣದೊಂದಿಗೆ ಯಾವ ದರದಲ್ಲಿ ವಿನಿ ವಿನಿಮಯಿಸಲಾಗುತ್ತದೆ ಅದನ್ನು ವಿದೇಶಿ ವಿನಿಮಯ ದರ ಎನ್ನುತ್ತೇವೆ. ವಿದೇಶಿ ವಿನಿಮಯ ದರ ಅಂದ್ರೆ ವೆರಿ ಸಿಂಪಲ್, ಒಂದು ದೇಶದ ಹಣವನ್ನು ಇನ್ನೊಂದು ದೇಶದ ಹಣದೊಂದಿಗೆ ವಿನಿಮಯಿಸಲಾಗ್ತತಲ್ಲ, ಅದನ್ನು ನಾವೇನಂತೀವಿ? ವಿದೇಶಿ ವಿನಿಮಯ ದರ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ ನೋಡೋದಕ್ಕಿಂತ ಮುಂಚೆ ಉದಾಹರಣೆಯನ್ನು ನೋಡೋಣ. ಫಾರ್ ಎಕ್ಸಾಂಪಲ್, ಒಂದು ಅಮೇರಿಕನ್ ಡಾಲರಿನ ವಿನಿಮಯ ದರ ಎಂಬತ್ತಾರು ರೂಪಾಯಿಗಳು. ಇದರ ಅರ್ಥ ಒಂದು ಅಮೇರಿಕನ್ ಡಾಲರ್ಗೆ ಭಾರತದ ಎಂಬತ್ತಾರು ರೂಪಾಯಿಗಳಷ್ಟು ಬೆಳೆ ಬೆಲೆ ಬಾಳುತ್ತದೆ. ನೋಡಿ, ಇದು ಕೊಟ್ಟಿರುವಂತಹ ದತ್ತಾಂಶ ಏನೈತಲ್ಲ, ಪ್ರಸ್ತುತ ದತ್ ದತ್ತಾಂಶ. ಇವತ್ತಿನ ನಾ ಏನೀಗ ವಿಡಿಯೋ ಮಾಡ್ಲಿಕ್ಕತ್ತೇನಲ್ಲ, ಇವತ್ತಿನ ದರದ ಪ್ರಕಾರ ಅಮೇರಿಕಾದ ಒಂದು ಡಾಲರು ಭಾರತದ ಎಂಬತ್ತಾರು ರೂಪಾಯಿಗಳಿಗೆ ಸಮನಾಗೈತಿ. ಇವತ್ತು ನಾವೇನಾದ್ರು ಅಮೇರಿಕಾದ ಒನ್ ಡಾಲರ್ ಬೆಲೆ ಬಾಳುವಂಥ ವಸ್ತುವನ್ನು ನಾವು ತಗೋಬೇಕು ಅಂತಂದ್ರೆ ಭಾರತದ ಎಂಬತ್ತಾರು ರೂಪಾಯಿಗಳನ್ನು ನಾವು ಖರ್ಚು ಮಾಡಬೇಕಾಗ್ತತಿ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಸಂದಾಯ ಬಾಕಿಯಲ್ಲಿ ನಿವ್ವಳ ಅಗೋಚರಗಳನ್ನು ಏನೆಂದು ಅರ್ಥೈಸುವಿರಿ? ಉತ್ತರ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ದೇಶದ ಅಗೋಚರ, ಬ್ರಕೆಟ್ನಾಗ ಅಗೋಚರ ಅಂತಂದ್ರೆ ಸೇವೆಗಳು ಬರ್ತಾವು, ಅಗೋಚರ ಮೌಲ್ಯ ಮತ್ತು ಆಮದುಗಳ ಮೌಲ್ಯಗಳ ನಡುವಿನ ಅಂತರವನ್ನು ನಿವ್ವಳ ಅಗೋಚರಗಳು ಎನ್ನುತ್ತೇವೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಸ್ಥಿರ ವಿನಿಮಯ ದರ ಎಂದರೆ ಏನೆಂದು ಅರ್ಥೈಸುವಿರಿ? ಉತ್ತರ, ಒಂದು ದೇಶದ ತನ್ನ ಅಧಿಕೃತ ಕರೆನ್ಸಿಯನ್ನು ವಿದೇಶದ ಇತರೆ ಕರೆನ್ಸಿಗಳೊಂದಿಗೆ ವಿನಿಮಯ ಮಾಡಿಕೊಳ್ಳುವ ದರವನ್ನು ಒಂದು ಸಾರಿ ನಿರ್ಧರಿಸಿದ ನಂತರ ಅದು ದೀರ್ಘಕಾಲದವರೆಗೆ ಸ್ಥಿರವಾಗಿ, ನೋಡ್ರಿ, ಸ್ಥಿರ ವಿನಿಮಯ ಅಂದರೆ ದೀರ್ಘಕಾಲದವರೆಗೆ ಸ್ಥಿರವಾಗಿ ಉಳಿದರೆ ಅದನ್ನು ಸ್ಥಿರ ವಿನಿಮಯ ದರ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಸ್ವದೇಶಿ ಹಣದ ಮೌಲ್ಯ ಏರಿಕೆ ಎಂದರೇನು? ಉತ್ತರ, ಬದಲಾಗುವ ವಿನಿಮಯ ದರ ಪದ್ಧತಿ ಇರುವ ರಾಷ್ಟ್ರಗಳಲ್ಲಿ ಸ್ವದೇಶಿ ಹಣದ ಬೆಲೆಯು ವಿದೇಶಿ ಹಣದ ಎದುರು ಏರಿಕೆಯಾದಾಗ ಅದನ್ನು ಸ್ವದೇಶಿ ಹಣದ ಮೌಲ್ಯದ ಏರಿಕೆ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಹಣದ ಅಪಮೌಲ್ಯೀಕರಣದ ಅರ್ಥ ನೀಡಿ. ಉತ್ತರ, ಸ್ಥಿರ ವಿನಿಮಯ ದರದ ವ್ಯವಸ್ಥೆಯಲ್ಲಿ ವಿದೇಶಿ ಹಣದ ಎದುರು ಸ್ವದೇಶಿ ಹಣದ ಮೌಲ್ಯ ಕಡಿಮೆ ಮಾಡುವುದನ್ನು ಹಣದ ಅಪಮೌಲ್ಯೀಕರಣ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಹಣದ ಮರುಮೌಲ್ಯ ನಿಗದಿಯ ಅರ್ಥ ತಿಳಿಸಿ. ಉತ್ತರ, ಸರ್ಕಾರವು ಸ್ಥಿರ ವಿನಿಮಯ ಪದ್ಧತಿಯಲ್ಲಿ ವಿನಿಮಯ ದರವನ್ನು ಕಡಿತಗೊಳಿಸಿ ಸ್ವದೇಶಿ ಹಣದ ಮೌಲ್ಯ ಹೆಚ್ಚಿಸುವ ಮೂಲಕ ಮರುಮೌಲ್ಯ ನಿಗದಿಪಡಿಸುವುದನ್ನು ಹಣದ ಮರುಮೌಲ್ಯ ನಿಗದಿ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ ಇಲ್ಲ, ಮುಗೀತು. ಇಲ್ಲಿಗೆ ಏಳು ಪ್ರಶ್ನೆಗಳು ಆರನೇ ಅಧ್ಯಾಯದಲ್ಲಿ ಐತಿ. ಆರು ಅಧ್ಯಾಯಗಳು ಒಟ್ಟಾರೆಯಾಗಿ ಸಮಗ್ರ ಆರ್ಥಿಕತೆಯಲ್ಲಿ ನಾವು ನೋಡ್ತೇವೆ. ನಾ ಆಗಲೇ ಹೇಳ್ದಂಗೆ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ಒಂದು ಪದ ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಾವೆ. ಒಟ್ಟಾರೆ ಆರು ಅಧ್ಯಾಯಗಳದಾವು. ಆರೂ ಅಧ್ಯಾಯಗಳಲ್ಲಿ ಯಾವುದೇ ಪ್ರಶ್ನೆಯನ್ನು ನಿಮಗೆ ಕೇಳಬಹುದು. ಆ ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ನಿಮಗೆ ಎಲ್ಲ ಪ್ರಶ್ನೆಗಳನ್ನು ಒಂದೇ ಕಡೆ ಬರುವ ಹಂಗೆ ಕೊಟ್ಟೇನೆ. ಮತ್ತು ಇಲ್ಲೇ ಇನ್ನೂ ಒಂದು ವಿಶೇಷ ಸೂಚನೆಯನ್ನು ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಆರು ಅಧ್ಯಾಯಗಳಲ್ಲಿ ಸುಮಾರು ನಾಲ್ಕರಿಂದ ಐದು ವಿಸ್ತರಿಸಿ ಬರೆಯಿರಿ ಪ್ರಶ್ನೆಗಳದಾವು. ಅದು ಜಿ ಎಸ್ ಟಿಯನ್ನು ವಿಸ್ತರಿಸಿ ಆಗಿರ್ಬೋದು, ಸಿ ಪಿ ಐಯನ್ನು ವಿಸ್ತರಿಸಿ ಆಗಿರ್ಬೋದು, ಇದೇ ರೀತಿ ಒಂದು ಆಮೇಲೆ G N P at market price ವಿಸ್ತರಿಸಿ ಆಗಿರ್ಬೋದು. ಈ ಈ ರೀತಿಯಾದಂಥ ಪ್ರಶ್ನೆಗಳು ಏನದಾವಲ್ಲ ಅವುಗಳನ್ನು ಅದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲೇ ಆಗಿರ್ಬೋದು, ಸಮಗ್ರ ಅರ್ಥಶಾಸ್ತ್ರದಲ್ಲೇ ಆಗಿರ್ಬೋದು, ಬಂದಿತ್ತು ಅಂತಂದ್ರೆ ಅವುಗಳನ್ನು ಒಂದು ಕಡೆ ಬರ್ಕೊಂಡು ಪರ್ಫೆಕ್ಟ್ ಮಾಡ್ಕೊರ್ರಿ. ಯಾಕೆ ಅಂತಂದ್ರೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆಯನ್ನು ವಿಸ್ತರಿಸಿ ಯಾವುದಾದ್ರೂ ಒಂದು ಅಬ್ರಿವೇಷನ್ ಕೊಟ್ಟು ವಿಸ್ತರಿಸಿ ಅಂತ ಹೇಳುವಂಥ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ತೆಗಿಬೇಕಾಗಿರೋದ್ರಿಂದ ಈ ರೀತಿಯ G N P at market price ವಿಸ್ತರಿಸಿ ಆಗಿರ್ಬೋದು, ಸಿ ಪಿ ಐ ಯನ್ನು ವಿಸ್ತರಿಸಿ ಆಗಿರ್ಬೋದು, ಹೌದಾ, ಜಿ ಎಸ್ ಟಿಯನ್ನು ವಿಸ್ತರಿಸಿ ಆಗಿರ್ಬೋದು, ಈ ಥರದ ಪ್ರಶ್ನೆ ಒಂದು ಮಾತ್ರ ಪಕ್ಕಾ ಬಂದ ಬರ್ತೈತಿ. ಒಟ್ಟಾರೆಯಾಗಿ ಸಮಗ್ರ ಅರ್ಥಶಾಸ್ತ್ರದ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಅಂತಂದ್ರೆ ಒಂದು ಆರರಿಂದ ಏಳು ವಿಸ್ತರಿಸಿ ಪ್ರಶ್ನೆಗಳು ಬರ್ಬೋದು. ಆ ಆರರಿಂದ ಏಳು ಪ್ರಶ್ನೆಗಳನ್ನು ನೀವು ಬಾಯ್ಪಟ್ಟು ಹಾಕಿಬಿಟ್ರೆ, ನೀಟಾಗಿ ಬರುತ್ತೆ ತೆಗೆದ್ರಿ ಅಂತಂದ್ರೆ ಒಂದು ಮಾರ್ಕ್ಸ್ ಮಾತ್ರ ಪಕ್ಕಾ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಮೂಲಕ ಈ ಒಂದು ವಿಡಿಯೋದನ್ನು ನಾನು ಮುಗಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇದೇ ತಿ ಥರದ ಇನ್ನೂ ಹಲವಾರು ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ಗಳನ್ನು ಮಾಡಿ. ಅದೇ ರೀತಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹಾಯಕವಾಗುವ ಹಾಗೆ ನೋಡಿಕೊಳ್ಳಿ. ಆಲ್ the best. Exams ಎಲ್ಲ ಚೆನ್ನಾಗಾಗಲಿ. We will meet in the next video. Thank you. Thank you very much.